ಛಾಯಾಚಿತ್ರಣದ ಸುವರ್ಣಾವಕಾಶವಿದೆ ನಮ್ಮ ನಿಮ್ಮೆಲ್ಲರ ಅಚ್ಚು. Hello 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 check. ಪುಟಾಣಿ ಮಕ್ಕಳೆಲ್ಲರೂ ಬನ್ನಿ. ನಮ್ಮ ನಿಮ್ಮ ನಾವೆಲ್ಲರೂ ಎಲ್ಲರೂ ಕಾತುರದಿಂದ ಈಗ ಪಂದ್ಯಾಟದ ಉದ್ಘಾಟನೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ಎಸ್ ಪೊನ್ನಣ್ಣ ಸರ್ ಅವರು ಬ್ಯಾಟ್ ಬೀಸುವ ಮೂಲಕ ಅಚ್ಚುಮೆಚ್ಚಿನ ಶಾಸಕ.
ಕಲ್ಲುಬಾಣೆಯಲ್ಲಿ ಕೆಪಿಎಲ್ ಕಲ್ಲುಬಾಣೆ ಯೂತ್ ಅಸೋಸಿಯೇಷನ್ ಅವರ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಪ್ರತಿ ಸಲವೂ ನಮ್ಮ ಸನ್ಮಾನ್ಯ ಶಾಸಕರು ಶಾಸಕರಾಗಿ ಆಯ್ಕೆಯಾಗುವುದಕ್ಕಿಂತ ಹಿಂದೆಯಿಂದಲೂ ಕೂಡ ಈ ಕಾರ್ಯಕ್ರಮದ ಬಗ್ಗೆ ಅವರ ಸನ್ಮಾನ್ಯ ಪೊನ್ನಣ್ಣನವರ ಗಮನಕ್ಕೆ ತಂದಾಗ ಪ್ರತಿ ಸಲ ಕೂಡ ಈ ಕಾರ್ಯಕ್ರಮಕ್ಕೆ ಅವರು ನಮ್ಮೊಂದಿಗೆ ಬಹಳಷ್ಟು ಸಹಕರಿಸ್ತಾ ಇದ್ರು. ಈಗ ಅವರು ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಅವರು ಶಾಸಕರಾಗಿ ಆಯ್ಕೆ ಆಗುವುದರ ಬಾಣೆ ಗ್ರಾಮಸ್ಥರು ಎಲ್ಲರೂ ಕೂಡ ಬಹಳ ಒಗ್ಗಟ್ಟಿನಿಂದ ಇನ್ನೂರು ಮತಗಳಿರುವಂತಹ ಈ ಪ್ರದೇಶದಿಂದ ಎಲ್ಲಾ ಬಹುಮತವನ್ನ ಶಾಸಕರಿಗೆ ನೀಡಿ ಅವರ ಅವರ ಮೇಲಿರುವಂತಹ ಅಭಿಮಾನವನ್ನ ನಾವು ಇವತ್ತು ಪ್ರದರ್ಶಿಸಿದ್ದೇವೆ. ಹಾಗಾಗಿ ಈಗ ಅವರು ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಈಗಲೂ ಕೂಡ ನಮ್ಮೊಂದಿಗೆ ಎಲ್ಲಾ ಪ್ರತಿಯೊಂದು ಕ್ಷಣ ಕ್ಷಣಗಳಲ್ಲೂ ಪ್ರತಿ ವಿಚಾರಗಳಲ್ಲೂ ನಾವು ಏನೇ ಹೇಳಿದರೂ ಕೂಡ ಅದೆಲ್ಲ ಗ್ರಾಮದ ಹಿತಕ್ಕಾಗಿ ಅವರು ನಮ್ಮೊಂದಿಗೆ ಸಹಕರಿಸುವಂತಹ ಅದು ನಾವು ಈ ಕಾಣ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲೂ ಕೂಡ ಅವರಿಂದ ಬಹಳಷ್ಟು ಈ ಗ್ರಾಮದ ಏಳಿಗೆಗಾಗಿ ನಾವು ನಿರೀಕ್ಷೆ ಇಡ್ತಾ ಇದ್ದೇವೆ ಸರ್. ಅಲ್ಲಿ ಅವರ ಸಹಕಾರದೊಂದಿಗೆ ನಾವು ಕ್ರೀಡೋತ್ಸವವನ್ನು ಆಯೋಜಿಸಿ ಬರ್ತಾ ಇತ್ತು. ಈಗ ಬರ್ತಾ ಬರ್ತಾ ನಮಗೆ ಬಹಳಷ್ಟು ಈ ಗದ್ದೆಗಳೆಲ್ಲ ಬೇರೆ ಬೇರೆ ಕೃಷಿಗೆ ಹಾಗೇನೆ ಅದು ಒಂದು ಕನ್ವರ್ಟ್ ಮಾಡುವಂತಹ ಸಂದರ್ಭದಲ್ಲಿ ಇವತ್ತು ನಮಗೆ ಗದ್ದೆಗಳಲ್ಲೂ ಕೂಡ ಆಡಲು ಸಾಧ್ಯ ಆಗದಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಇವತ್ತು ಕಲ್ಲುಬಾಣೆಯ ಬದ್ರಿಯಾ ಶಾಲೆಯ ವತಿಯಿಂದ ಬದ್ರಿಯಾ ಶಾಲೆಯ ಕಮಿಟಿ ಮತ್ತು ಗ್ರಾಮಸ್ಥರೆಲ್ಲರೂ ಸೇರಿ ಒಂದು ಒಂದು ಕ್ರೀಡಾ ಗ್ರೌಂಡ್ ಬೇಕು ಅಂತ ಹೇಳಿ ಬಹಳ ಉತ್ಸಾಹದಿಂದ ಎಲ್ಲ ಯುವಕರು ಅವರಿಂದ ಆಗುವಂತಹ ಎಲ್ಲ ಸಹಕಾರದಿಂದ ಅವರ ಎಲ್ಲ ಎಲ್ಲರೂ ಸೇರಿ ಇವತ್ತೊಂದು ಒಂದು ಗ್ರೌಂಡ್ ಅನ್ನ, ಒಂದು ಎಕರೆಯಷ್ಟು ಇರುವಂತಹ ಒಂದು ಗ್ರೌಂಡ್ ಅನ್ನ ನಾವು ಇಲ್ಲಿ ಖರೀದಿ ಮಾಡಿದ್ದೇವೆ. ಇವತ್ತು ಕೂಡ ಖರೀದಿ ಮಾಡಿರುವಂತಹ ಅದರ ಏನು ಮೊತ್ತ ಇದೆ, ಅದು ಈಗಲೂ ನಾವು ಅದನ್ನ ತೀರಿಸುವಂತಹ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಆ ಖರೀದಿಸಿದಂತಹ ಸಂದರ್ಭದಲ್ಲೂ ಕೂಡ ನಾವು ನಮ್ಮ ಶಾಸಕರಲ್ಲಿ ಮನವಿ ಮಾಡಿಕೊಂಡಾಗ ಅವರ ವೈಯಕ್ತಿಕ ಹಣದಿಂದ ನಮಗೆ ಸಹಾಯವನ್ನ ನೀಡಿರುವಂತಹ ಬಹಳ ವಿಶಾಲ ಮನಸ್ಥಿತಿ ಇರುವಂತಹ ಓರ್ವ ಶಾಸಕರನ್ನ ನಮಗೆ ಸಿಕ್ಕಿರೋದು ಬಹಳ ಸಂತೋಷದಾಯಕ. ಇವತ್ತು ನಮ್ಮಲ್ಲಿ ಬಂದು ಇವತ್ತು.
ನಾನು ಜಾಸ್ತಿ ಮಾತಾಡೋದಿಲ್ಲ, ಯಾಕಂದರೆ ಮ್ಯಾಚ್ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ, ಮುಗಿಬೇಕಲ್ಲ, ಮಳೆ ಬೇರೆ ಬರ್ತದೆ. ಮತ್ತು ಬಶೀರ್ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ, ನನಗೇನು ಮಾತಾಡೋಕ್ಕೆ ಬಿಟ್ಟಿಲ್ಲ. ನಾನು ನಿಮ್ಮ ಅಹವಾಲುಗಳನ್ನು ಹೇಳಿದ್ದಾರೆ, ನಾವು ಮಾಡಿರುವಂಥ ಕೆಲಸವನ್ನು ಕೂಡ ಹೇಳಿದ್ದಾರೆ, ಎರಡನ್ನೂ ಹೇಳಿಬಿಟ್ಟಿದ್ದಾರೆ. ನಾನು ಇಷ್ಟನ್ನೇ ಹೇಳಲಿಕ್ಕೆ ಬಯಸ್ತೇನೆ. ಭಾಳ ಉತ್ಸಾಹದಿಂದ ತಾವು ಈ ಕ್ರೀಡಾ ಕಾರ್ಯಕ್ರಮವನ್ನು ವರ್ಷ ವರ್ಷ ಆಯೋಜನೆಯನ್ನು ಮಾಡ್ಕೊಂಡು ಬಂದಿದ್ದೀರಾ. ತಮಗೆ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳ್ತೇನೆ. ಕ್ರೀಡೆಗೆ ನಾವು ಹೆಚ್ಚು ಒತ್ತನ್ನು ಕೊಡಬೇಕು, ಯಾಕಂದರೆ ಕ್ರೀಡೆ ಮಾನಸಿಕವಾಗಿ ದೈಹಿಕವಾಗಿ ನಮ್ಮ ಆರೋಗ್ಯವನ್ನು ರಕ್ಷಣೆ ಮಾಡಲಿಕ್ಕೆ ಮಾತ್ರ ಅಲ್ಲ, ಒಂದು ಶಿಸ್ತುಬದ್ಧವಾದಂಥ ಜೀವನವನ್ನು ನಡೆಸಲಿಕ್ಕೆ ಕೂಡ ಅವಕಾಶವನ್ನು ಮಾಡಿಕೊಡ್ತದೆ. ಭಾಳ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಮಕ್ಕಳಿದ್ದಾರೆ, ಅವರ ಭವಿಷ್ಯ ನಾವು ಒಂದು ಒಳ್ಳೆಯ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲ ಕೂಡ ಕೈ ಜೋಡಿಸಿ ಕೆಲಸ ಮಾಡಬೇಕು. ಅದರಲ್ಲಿ ಕ್ರೀಡೆ ಭಾಳ ದೊಡ್ಡ ಒಂದು ಪ್ರಯೋಜನಕಾರಿಯಾದಂಥ ಚಟುವಟಿಕೆ. ಅದರಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸ್ತಾ ಇರೋದು ನೋಡುವಾಗ ಸಂತೋಷ ಆಗ್ತದೆ. ಇದೇ ರೀತಿ ಮುಂದಕ್ಕೂ ಕೂಡ ಮಾಡ್ಕೊಂಡು ಬನ್ನಿ. ನಾನೊಬ್ಬ ಶಾಸಕನಾಗಿ, ವಕೀಲನಾಗಿ, ವೈಯಕ್ತಿಕ ಮಟ್ಟದಲ್ಲಿ ಸದಾಕಾಲ ನಿಮ್ಮೊಂದಿಗೆ ಇರ್ತೇನೆ. ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಿ ಪ್ರಾಮಾಣಿಕವಾಗಿ ಅದನ್ನು ಬಗೆಹರಿಸುವಂಥ ಪ್ರಯತ್ನಗಳನ್ನು ಮಾಡ್ಕೊಂಡು ಬರುವಂಥದ್ದು ನನ್ನ ಕೆಲಸ. ಅದನ್ನು ನಾನು ಮಾಡ್ತೀನಿ, ಮುಂದಕ್ಕೆ ಕೂಡ ಮಾಡ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿ, ಈ ಮೈದಾನ ಒಂದು ಒಳ್ಳೆಯ ಕ್ರೀಡಾಂಗಣವಾಗಿ ಬದಲಾವಣೆ ಆಗಲಿ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಕೂಡ ಆಶಯಿಸ್ತಾ, ಈ ಭಾಗದಿಂದ ಈ ಸಣ್ಣ ಮಕ್ಕಳಲ್ಲಿ ಭಾಳಷ್ಟು ಪ್ರತಿಭಾವಂತ ಆಟಗಾರರು ಇರ್ತಾರೆ. ಅವರಿಗೆ ಗ್ರಾಮ ಮಟ್ಟದಿಂದ ಅವಕಾಶ ಸಿಗಬೇಕು. ಅಂಥ ಅವಕಾಶವನ್ನು ತಾವು ಇಲ್ಲಿ ಕೊಡ್ತಾ ಇದ್ದೀರಾ. ಇನ್ನು ಮೇಲಕ್ಕೆ ಕೂಡ ಅವರು ಬೆಳೀಲಿ. ಈ ಮಕ್ಕಳಲ್ಲಿ ಒಬ್ಬರು ನಮ್ಮ ರಾಜ್ಯವನ್ನು, ರಾಷ್ಟ್ರವನ್ನು ಪ್ರತಿನಿಧಿಸುವಂತಾಗಲಿ ಎಲ್ಲ ಕ್ರೀಡೆಯಲ್ಲಿ ಅಂತ ಕೂಡ ಆಶಯಿಸಿ ನಿಮಗೆಲ್ಲರಿಗೂ ಕೂಡ ಶುಭವನ್ನು ಕೋರಿ, ತಾವು ತೋರಿಸ್ತಾ ಇರುವಂಥ ತೋರಿರುವಂಥ ಪ್ರೀತಿ ವಿಶ್ವಾಸಕ್ಕೆ ಸದಾಕಾಲ ನಾನು ಪ್ರಾಮಾಣಿಕವಾಗಿ ನಿಮಗೆ ಸೇವೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ನಾವು ಜೊತೆಗೆ ಕೈ ಜೋಡಿಸಿ ಕೆಲಸ ಮಾಡಿದ್ರೆ ಒಳ್ಳೆಯ ಒಂದು ಸುಭದ್ರವಾದಂಥ ಸೌಹಾರ್ದತೆಯ ಸಾಮರಸ್ಯದ ನಾಡನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಕೈ ಜೋಡಿಸೋಣ, ಕೆಲಸವನ್ನು ಮಾಡೋಣ, ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ. ಕೆಲವು ಕೆಟ್ಟ ಚಟುವಟಿಕೆಗಳಿದೆ, ಜಾಸ್ತಿ ಇಲ್ಲಿ ಮಾತಾಡೋ ಸಂದರ್ಭ ಅಲ್ಲ, ಅದರಿಂದ ಯುವಕರು ದೂರ ಉಳಿಬೇಕು.
ಸಮಾಜದಲ್ಲಿ ನಾವು ಜವಾಬ್ದಾರಿಯುತವಾದಂಥ ನಾಗರಿಕರಾಗಿ ಬದುಕಬೇಕು, ನಮ್ಮ ಬದುಕನ್ನು ಕಟ್ಕೋಬೇಕು, ಮಕ್ಕಳ ಭವಿಷ್ಯವನ್ನು ನಿರ್ಮಾಣ ಮಾಡಬೇಕು. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಆಲೋಚನೆಯನ್ನು ಮಾಡಬೇಕು. ಆ ಕೆಲಸವನ್ನು ಮಾಡೋಣ. ಮುಂದಿನ ದಿವಸಗಳಲ್ಲಿ ಒಳ್ಳೆಯ ಒಂದು ಭವಿಷ್ಯವನ್ನು ನಮ್ಮ ಮಕ್ಕಳಿಗೆ ಕೂಡ ಕಾಣುವಂಥದ್ದಾಗಲಿ ಅಂತ ಆಶಯಿಸಿ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ನನ್ನ ವಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ಕರೆದು ನಿಮ್ಮೊಂದಿಗೆ ಈ ಕೆಲವು ಕ್ಷಣಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿದಂಥ ಇದರ ಆಯೋಜಕರಿಗೆ, ಇಲ್ಲಿ ವೇದಿಕೆ ಮೇಲೆ ಸೇರಿರುವಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ವಂದಿಸಿ, ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಕಲ್ಲು ಬಾಯ್ಸಿನ ಯುವ ಪ್ರೇಮಿಗಳು ಮತ್ತು ಕ್ರೀಡಾಪಟುಗಳು ಮತ್ತು ಆಯೋಜಕರು ಸೇರಿಸಿ ಇಲ್ಲಿ ನಡ್ ವರ್ಷ ಪ್ರತಿ ನಡೆಸ್ಕೊಂಡು ಬರುವಂಥ ಈ ಒಂದು ಸ್ಪೋರ್ಟ್ಸ್ ಮೇಳವನ್ನು ಉದ್ಘಾಟಿಸಲು ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಸನ್ಮಾನ್ಯ ಎ ಕೆ ಎಸ್ ಪೊನ್ನಣ್ಣನವರಿಗೆ ನಾನು ಎಲ್ಲರ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಮತ್ತು ಅವರಿಗೆ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಕ್ಷಮಿಸಿ, ವೇದಿಕೆ ಮೇಲೆ ಟೈಮ್ನ ಅಭಾವ ಇದೆ. ಪಾಪ ಇವರು ಆಟವನ್ನು ಅರ್ಧದಲ್ಲಿ ನಿಲ್ಲಿಸಿ ನಿನ್ನೆ ಮಳೆ ಕೂಡ ಇಲ್ಲಿ ಬರೋ ಸಾಧ್ಯತೆ ಇರೋದ್ರಿಂದ ಯಾರ್ದು ಕೂಡ ಹೆಸರು ಹೇಳಿಲ್ಲ ಅಂತ ಹೇಳಿ ತಪ್ಪು ತಿಳಿಸ್ಕೋಬೇಡಿ ಅನ್ನುವಂಥ ಭಾವಿಸಬೇಡಿ. ಎಲ್ಲರಿಗೂ ಒಂದೇ ಮಾತಿನಲ್ಲಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ.
ಧನ್ಯವಾದಗಳು ರವೀಂದ್ರ. ಅದೇ ರೀತಿ ಯಾರಾಗಿರ್ಬೋದು? ಹತ್ತೊಂಬತ್ತು ಸಿಕ್ಸ್ ಆಟಗಾರ. ಧನ್ಯವಾದಗಳು ಜಂಶೀದ್ ಅವರಿಗೆ. Man of the series goal keeper ಯಾರು? Best goal keeper, best defender of the year C S ಆಟಗಾರ, ಆಟಗಾರ ಸ್ವಾಮಿ, ಆಟಗಾರ ಸ್ವಾಮಿ. ಯಾರಪ್ಪ best defender from Kallu squad? Best allrounder ಯಾರು? ಧನ್ಯವಾದ ತಂಡ ಆಗಮಿಸಿ.
Cricket third place. ಸಮಯದ ಅಭಾವ ಇದೆ. ಟ್ರೋಫಿಗಳನ್ನು ನೀಡಿ ಸಹಕರಿಸಿದಂತಹ
ಹಾ, ರೆಡಿ. Okay okay okay.
ಸಾವಿರ ರೂಗಳ ನಗದಿನ ಘೋಷಣೆ ಇದೆ. ಅದೇ ರೀತಿ ನೂರೂರವರು ದಾಳಿ ಮಾಡುವಾಗ ವಿಕೆಟ್ ದರದಲ್ಲಿ ಸಾವಿರ ರೂಗಳ ನಗದಿನ ಘೋಷಣೆ ಇದೆ ಎಂ ಜೆ ಎಂ ಅವರಿಂದ. ಬಲವಾದ ಬ್ಯಾಟ್ ಬೀಸುವಿಕೆ. ಶಫೀಕ್ ಪೀಡಿಯವರವರು ಆಗಮಿಸಿ. ಶಫೀಕ ಎಸ್, ಅತಿಥಿಗಳು ತಮ್ಮದಾದ.